ನಮಸ್ಕಾರ. ಪ್ರತಿ ತಿಂಗಳು 1ನೇ ತಾರೀಕು ಬಂತು ಅಂತ ಅಂದ್ರೆ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ನಮ್ಮೆಲ್ರಿಗೂ ಅನ್ವಯಿಸುತ್ತೆ. ಇದೇ ರೀತಿ ಪ್ರತಿ ತಿಂಗಳು ಒಂದಷ್ಟು ವಿಚಾರಗಳ ಬಗ್ಗೆ, ಫೈನಾನ್ಷಿಯಲಿ ಆಗಿರ್ಬೋದು, ಬೆಲೆ ಏರಿಕೆ ಆಗಿರ್ಬೋದು, ಇಳಿಕೆ ಆಗಿರ್ಬೋದು, ಪ್ರತಿ ತಿಂಗಳು ಈ ವಿಚಾರವಾಗಿ ಅಪ್ಡೇಟ್ಸ್ಗಳು ಆಗ್ತಾನೆ ಇರುತ್ತೆ. ಸೊ ಏಪ್ರಿಲ್ ತಿಂಗಳಲ್ಲಿ ಈಗ ಬೆಲೆ ಕಮ್ಮಿ ಆಗಿದೆ ಅನ್ನೋದಕ್ಕಿಂತ ಏಪ್ರಿಲ್ ತಿಂಗಳಿಂದ ಸ್ವಲ್ಪ ಹೊಡೆತ ಜಾಸ್ತಿ. ಸೊ ಬೆಲೆ ಏರಿಕೆಗಳು ಆಗಿರುವಂಥದ್ದು ಈ ತಿಂಗಳಿನಿಂದ ಇದು ಜಾರಿಗೆ ಬರ್ತಾ ಇದೆ. ಸೊ ಯಾವೆಲ್ಲ ವಸ್ತುಗಳ ಮೇಲೆ ಬೆಲೆ ಏರಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಹಾಗೇನೆ ಈಗ ಬೆಂಗಳೂರಲ್ಲಿ ಸ್ವಲ್ಪ ಈಗ ಔಟ್ಸೈಡರ್ಸ್ ಅಂದ್ರೆ ನಾವೆಲ್ಲ ಹುಟ್ಟು ಬೆಳೆದಿರೋದಿಲ್ಲ ಅಂದ್ರೆ ನಮ್ಗೇನೋ ತೊಂದರೆ ಇಲ್ಲ. ಬಟ್ ಬೇರೆ ಊರಿಂದ ಬಂದು ಇಲ್ಲಿ ಸೆಟಲ್ ಆಗಿರೋರ್ಗೆ ಈಗ ಬೆಂಗಳೂರು ಸ್ವಲ್ಪ ದುಬಾರಿ ಆಗುವಂತ, ಅಂದ್ರೆ ದುಬಾರಿ ಆಗುವಂತ ಲಕ್ಷಣಗಳು ಇದಾವೆ. ನಿಮಗೆ ದುಬಾರಿ ಅಂತ ಅನ್ನಿಸ್ಬಹುದು. ಬೆಲೆ ಏರಿಕೆ ಎಂಡ್ ಆಫ್ the day ಏನು ಮಾಡೋಕ್ಕಾಗಲ್ಲ. ಒಂದು ಬೇಕು ಅಂದ್ರೆ ಒಂದನ್ನು ಬಿಡಬೇಕು, ಏನು ಮಾಡೋಕ್ಕಾಗಲ್ಲ. ಬೆಲೆ ಏರಿಕೆ ಆಗ್ತಾನೆ ಇರುತ್ತೆ, ಫ್ರೀಕ್ವೆಂಟ್ ಆಗಿ ಮಾಡ್ತಾನೆ ಇರ್ತಾನೆ. ಸೊ ಇವಾಗ ಯಾವ್ಯಾದ್ರ ಮೇಲೆ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಫುಲ್ ವಿಡಿಯೋನ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಅನಿಸಿಕೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಇವಾಗ ಸದ್ಯದ ಮಟ್ಟದಲ್ಲಿ ಏನೇನು ಏರಿಕೆ ಆಗಿದೆ ಅಂತ ಹೇಳ್ತೀನಿ ನೋಡಿ. ಹಾಲು ಪ್ರತಿ ಲೀಟರ್ಗೆ 4 ರೂಪಾಯಿ ಹೆಚ್ಚಳ ಆಗಿದೆ. ಸೊ ಏಪ್ರಿಲ್ 1ನೇ ತಾರೀಕಿಂದ ಪ್ರತಿ ಲೀಟರ್ಗೆ 4 ರೂಪಾಯಿ ಹೆಚ್ಚಳ, ಅರ್ಧ ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಆಗಿದೆ. ಹಾಲಿನ ದರ ಏರಿಕೆ ಆಗಿದೆ. ಯಾವ ಹಾಲು ಅಂತ ಕೇಳಬೇಡಿ, ನಂದಿನಿ, ಅಮೂಲು, ನೀವು ಯಾರು ತಗೋತೀರೋ ಎಲ್ಲಾದ್ರ ಮೇಲೂ ಆಲ್ ಓವರ್ Karnataka 4 ರೂಪಾಯಿ ಹೆಚ್ಚಳ ಆಗಿದೆ ಹಾಲಿನ ಮೇಲೆ. ಮೊಸರು 1 ಲೀಟರ್ಗೆ 4 ರೂಪಾಯಿ ಏರಿಕೆ ಆಯಿತು, ಅರ್ಧ ಲೀಟರ್ಗೆ 2 ರೂಪಾಯಿ ಏರಿಕೆ ಆಗಿದೆ. ಸೊ ಹಾಲು ಮೊಸರು ಎರಡು ಸಹ 4-4 ರೂಪಾಯಿ ಬೆಲೆ ಏರಿಕೆ ಆಗಿದೆ. ಜೊತೆಗೆ ನಿಮಗೆ ಹಾಲು ಮೊಸರು ರೇಟ್ ಜಾಸ್ತಿ ಆಗಿರೋದ್ರಿಂದ, ಸೊ ಮೊಸರು ಬಿಡಿ ಪರವಾಗಿಲ್ಲ, ಬಟ್ ಹಾಲು ರೇಟ್ ಜಾಸ್ತಿ ಆಗಿರೋದ್ರಿಂದ ಹೋಟೆಲ್ಗಳಲ್ಲಿ ಕಾಫಿ ಟೀ ಕುಡಿಯೋಕೆ ಹೋಗ್ತೀರಲ್ಲ, ಸೊ ಇವಾಗ ಆಲ್ರೆಡಿ ನಾವು 10 ರೂಪಾಯಿ 15 ರೂಪಾಯಿ ಕೊಡ್ತಿದ್ವಿ, ಈಗ ಮತ್ತೆ ಬೆಲೆ ಏರಿಕೆ ಆಗುತ್ತೆ. ಹೋಟೆಲಲ್ಲೂ ಸಹ ಕಾಫಿ ಟೀನ ಕುಡಿಯೋದಕ್ಕೆ ಹೋದಾಗ ನಿಮಗೆ ಬೆಲೆ ಏರಿಕೆ ಆಗುತ್ತೆ. ಸೊ ಇದೊಂದೇ ಹೊಡೆತ ಅಲ್ಲ, ಅಲ್ಲೂ ಸಹ ಹೊಡೆತ ಬೀಳುತ್ತೆ ಕಾಫಿ ಟೀ ಕುಡಿಯೋರ್ಗೆ ಹೆಚ್ಚಾಗಿ. ಜೊತೆಗೆ ನಿಮಗೆ ವಿದ್ಯುತ್ ಅಂದ್ರೆ ಇವಾಗ ಏನು gruhalakshmi ಕೊಟ್ಟಿದ್ರು ಆದ್ರೂ ಸ್ವಲ್ಪ ಹೊಡೆತ ಬೀಳುತ್ತೆ. ಈಗ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಈ 1ನೇ ತಾರೀಕಿಂದ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಮಾಡಿದ್ದಾರೆ ಅಂದ್ರೆ ಪ್ರತಿ ಯೂನಿಟ್ಗೆ 36 ಪೈಸಾ ಹೆಚ್ಚಳ ಮಾಡಿದ್ದಾರೆ. ಅದಲ್ಲದೆ ಮಾಸಿಕ ಶುಲ್ಕ 20 ರೂಪಾಯಿನ ಹೆಚ್ಚಳಿಕೆ ಮಾಡಿದ್ದಾರೆ. ನಿಮಗೆ 120 ರೂಪಾಯಿ ನಿಗದಿ ಶುಲ್ಕ ಅಂದ್ರೆ ಫಿಕ್ಸ್ಡ್ ಅಮೌಂಟ್ ಅಂತ ಇರುತ್ತೆ, ಅದು 120 ರೂಪಾಯಿಗೆ ಇದ್ದಿದ್ದು ಇವಾಗ 140 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಫಿಕ್ಸ್ಡ್ ಡೆಪಾಸಿಟ್ 140 ರುಪೀಸ್. ಜೊತೆಗೆ ಎಲೆಕ್ಟ್ರಿಸಿಟಿ ಬಿಲ್ ಅಲ್ಲಿ ಇನ್ ಮುಂದೆ 36 ಪೈಸಾ ನಿಮ್ಗೆ ಇನ್ಕ್ರೀಸ್ ಆಗುತ್ತೆ ಈ ತಿಂಗಳಿಂದ. ಈಗ ಹೊಸದಾಗಿ ಇನ್ನೊಂದು ವಿಚಾರ, ಕಸ ಸಂಗ್ರಹಣೆ. ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು BBMP ಅವರು ಕಸ ತಗೊಂಡೋಗ್ತಾರಲ್ವಾ, ಮನೆ ಕಸ, ರೋಡ್ ಕಸ ಎಲ್ಲ ತಗೊಂಡೋಗ್ತಾರಲ್ಲ, ಇನ್ ಮುಂದೆ ಕಸ ತಗೊಂಡೋಗೋದಕ್ಕೂ ನಾವು ಕಾಸನ್ನ ಪೇ ಮಾಡ್ಬೇಕು. ಆದ್ರೆ ಯಾವ ರೀತಿ ಒಂದು ಸ್ಕ್ವೇರ್ ಫೀಟ್ ಮೇಲೆ ಇದನ್ನ ಲೆಕ್ಕ ಹಾಕಿದ್ದಾರೆ BBMP ಅವರು. ಸೊ ಇನ್ಮೇಲೆ ಕಸ ಹಾಕೋದಕ್ಕೂ ನಾವು ದುಡ್ಡು ಕೊಡ್ಬೇಕಾಗತ್ತೆ. ಏನೇನಿದು ಲೆಕ್ಕ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತ. ಮೇಜರ್ ಏನಿಲ್ಲ, it's okay, ಅವರು ನಮಗೋಸ್ಕರ ಸ್ವಚ್ಛಂದವಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರಲ್ವಾ, ಕೊಡೋದ್ರಲ್ಲಿ ಏನ್ ತಪ್ಪಿಲ್ಲ, it's okay, BBMPಗೆ ನಾವು ಕೊಡೋಣ.
600 ಚದರವಾದರೆ 10 ರೂಪಾಯಿ ಕೊಡ್ಬೇಕು. 600 ಸ್ಕ್ವೇರ್ ಫೀಟ್ ಇದ್ರೆ 10 ರೂಪಾಯಿ ಕೊಡ್ತೀರಾ. 601ರಿಂದ 1000 ಫೀಟ್ ಇದ್ರೆ 50 ರೂಪಾಯಿ ಕೊಡಬೇಕು. 1001ರಿಂದ 2000 ಸ್ಕ್ವೇರ್ ಫೀಟ್ ಇದ್ರೆ ನಿಮಗೆ 100 ರೂಪಾಯಿ ಆಗುತ್ತೆ. 2000ದಿಂದ 3000 ಚದರ ಇದ್ರೆ ನಿಮಗೆ 150 ರೂಪಾಯಿ ಕೊಡಬೇಕಾಗುತ್ತೆ. ಜೊತೆಗೆ 3000 to 4000 square feet ಇದ್ರೆ ನೀವು 200 ರೂಪಾಯಿ ಕೊಡಬೇಕು. 4000 ಸ್ಕ್ವೇರ್ ಫೀಟ್ ಇದ್ರೆ ನೀವು ಅದು 4000 ಪ್ಲಸ್ ಮೇಲೆ ಇದ್ದವರೆಲ್ಲರೂ 400 ರೂಪಾಯಿನ ಕೊಡಬೇಕಾಗತ್ತೆ. ಸೊ ಇದು ಹೊಸದಾಗಿ ಬಂದಿರುವಂತ ಇನ್ನೊಂದು ರೂಲ್ಸ್. ವಾಣಿಜ್ಯ ಕಟ್ಟಡ ಬಿಲ್ಡಿಂಗ್ಗಳನ್ನ ಎತ್ತುತ್ತಾ ಇದ್ದೀರಾ ಅಂತ ಅಂದ್ರೆ ನಿತ್ಯ 5 ಕೆಜಿವರೆಗೆ 500 ರೂಪಾಯಿ ಕಟ್ಟಬೇಕು. ನಿತ್ಯ 10 ಕೆಜಿವರೆಗೆ 1400 ರೂಪಾಯಿ ಕಟ್ಟಬೇಕಾಗತ್ತೆ. ನಿತ್ಯ 25 ಕೆಜಿವರೆಗೆ 3500 ರೂಪಾಯಿ, ನಿತ್ಯ 50 ಕೆಜಿವರೆಗೆ 7000 ರೂಪಾಯಿ, 100 ಕೆಜಿಗೆ 14,000 ರೂಪಾಯಿ ನೀವು ಇವಾಗ ಈ ಒಂದು ಕನ್ಸ್ಟ್ರಕ್ಷನ್ಸ್ಗಳಿಗೆ ನೀವು ದುಡ್ಡನ್ನ ಕಟ್ಟಬೇಕಾಗತ್ತೆ. ಸೊ ಏಪ್ರಿಲ್ ತಿಂಗಳಿಂದ ಇದೆಲ್ಲಾನು ಜಾರಿಗೆ ಬರ್ತಾ ಇದೆ. ಸೊ ಮೇಜರ್ ಆಗಿ ಕಟ್ಟಡ ಪರವಾಗಿಲ್ಲ, ಬಟ್ ಇವಾಗ ನಮಗೆ ಸಮಸ್ಯೆ ಹಾಲು ಮೊಸರು ರೇಟ್ ಜಾಸ್ತಿ ಆಗಿರೋದು. ಸೊ ಇದೆರಡು ನಿಮ್ಗೆ ಅನಿಸ್ತು? ಬೆಲೆ ಹೆಚ್ಚಳ ಮಾಡಿದ್ದಾರೆ. ಈಗ ಇದು ಮನೆಗಳಿಗೆ ರಿಫ್ಲೆಕ್ಟ್ ಆಗೋದಲ್ದಿರೆ ಆಚೆ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲೂ ಇದು ಇಂಪ್ಯಾಕ್ಟ್ ಆಗುತ್ತೆ ಖಂಡಿತವಾಗ್ಲೂ. ಯಾಕಂದ್ರೆ ಹಾಲು ಮೊಸರು ಇದೆಲ್ಲ ನಮಗೆ ಡೈಲಿ ಬೇಕಾಗಿರುವಂತ ನೀಡ್ಸ್ ಇವೆಲ್ಲ ನಮಗೆ. ಸೊ ನಿಮ್ಮ ಅನಿಸಿಕೆ ಏನೋ ಬೆಲೆ ಹೆಚ್ಚಳ ಮಾಡಿರುವಂತದ್ರ ಬಗ್ಗೆ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ಇದೇ ತರ ಕಾಂಟೆಂಟ್ಗಾಗಿ info with swathi channel subscribe ಮಾಡ್ಕೊಳ್ಳಿ.